ಆ, ಏ- ಈ ಪಾತ್ರ ಒಪ್ಕೊಳ್ಳೋಕೆ ಕಾರಣ ಏನು? ಈ ಪಾತ್ರ ನಿಮ್ಮ ನಿಮ್ಮ ತಂದೆಯವ್ರು ಮಾಡಿದ್ದ ಯಾವ್ದಾದ್ರು ಪಾತ್ರನ ಮೀರಿಸ್ಬೋದಾ?
ಇಲ್ಲ, ಮೀರ್ಸಕ್ಕಂತೂ ಸಾಧ್ಯನೇ ಇಲ್ಲ. ಯಾಕಂದರೆ ಅವರೊಂದು ಬ್ರ್ಯಾಂಡ್ ಕ್ರಿಯೇಟ್ ಆಗಿಬಿಟ್ಟಿದೆ ನಮ್ಮ ತಂದೆಯವ್ರದ್ದು. ಏನಂದರೆ ಒಂದು ಸ್ವಲ್ಪ ಅವರ ಒಂದು ನೆರಳಲ್ಲಿ, ಅವರ ಆಶೀರ್ವಾದದಲ್ಲಿ ಬರ್ಬೋದೇ ಹೊರತು ಯಾರು ಮಗ ಬಂದು ಅಪ್ಪನ ಮೀರ್ಸೋಕ್ಕೆ ಸಾಧ್ಯ ಇಲ್ಲ. ಅದು ಕಷ್ಟನೂ ಕೂಡ, ಮೀರಿಸಲೂಬಾರ್ದು ಅದು. ಅಪ್ಪ ಅಪ್ಪನೇ, ಮಗ ಮಗನೇ, ಆ ರೀತಿ. ಬಟ್ ಒಂದೊಳ್ಳೆ ಕಂಟೆಂಟ್ ಇಟ್ಕೊಂಡು ಬಂದರು ಡೈರೆಕ್ಟ್ರು. ನೋಡಿ, ಸತ್ಯ ನಿಜ, ಒಳ್ಳೆ ಶಕುನ. ಆ್ಯಕ್ಚುಲಿ ಬಂದಿದ್ದು ಫಸ್ಟು ಬೇರೆ ಒಂದು ಸಬ್ಜೆಕ್ಟ್ಗೆ, ಒಂದು ಕಾಮಿಡಿ ಜಾನರ್ ಒಂದಿತ್ತು, out and out comedy genre. ಆ ಸಬ್ಜೆಕ್ಟ್ಗೆ ಅಂತ ಮಾತಾಡ್ಕೊಂಡು ಬಂದಿದ್ದು. ಆಮೇಲೆ ಅಲ್ಲಿಂದ ಬೇರೆ ಎಲ್ಲ ಒಂದು ತಿರುವು ತಗೊಂಡು ತಗೊಂಡು ಅಕಾಲ ಅನ್ನೋದು ಶುರುವಾಯಿತು. ಇವ್ರ ಕತೆ ಹೇಳೋ ವೈಖರಿನೇ ಚೆನ್ನಾಗಿರುತ್ತೆ. ಚೆಸ್ ಕಾಯಿನ್ಸ್ ಇಟ್ಕೊಂಡು, ಪಾನ್ಸ್ನ ಇಟ್ಕೊಂಡು, ಈ ಕ್ಯಾರೆಕ್ಟ್ರ್ ಹೀಗೆ, ಈ ಕ್ಯಾರೆಕ್ಟ್ರ್ ಇದು, ಇವ್ನು ಹಿಂಗೆ, ಇದು ಹಿಂಗೆ, ಇದು ಹಿಂಗೆ ಅಂತ ಆ ಒಂದು ಡೀಟೇಲಿಂಗ್ ಹೇಳ್ತಾರೆ. ಆವಾಗ ನಾವು ಅವ್ರನ್ನೂ ನೋಡಬೇಕು, ಕಾಯಿನ್ಸ್ನೂ ನೋಡಬೇಕು. ಯಾಕಂದರೆ ಯಾವ ಕ್ಯಾರೆಕ್ಟ್ರು ಯಾವ ರೀತಿ ಪ್ಲೇ ಆಗುತ್ತೆ ಅನ್ನೋದನ್ನು ಅದೊಂದು ನೀಟಾಗೆ ಒಬ್ಬ ಆರ್ಟಿಸ್ಟ್ಗೆ ಈಸಿಯಾಗಿ ತಿಳ್ಕೊಳ್ಳೋ ರೀತಿ ಇತ್ತು. ಆಮೇಲೆ ಸಪೋರ್ಟಿಂಗ್ ಭಾಳ ಇದೆ ಇವ್ರಿಗೆ, ನಮ್ಮ ನಿರ್ಮಾಪಕರು ಅಣ್ಣಯ್ಯ ಅವರು. ಯಾಕಂದರೆ ಒಬ್ಬ ಹೊಸ ನಿರ್ದೇಶಕನ ನಂಬಿ ಬಂಡವಾಳ ಹಾಕ್ತಾ ಇರೋದು ನಿಜವಾಗ್ಲೂ ಒಂದು ಖುಷಿಕರ. ಯಾಕಂದರೆ ಈಗಿರೋ ಸಿಚುವೇಶನ್ಗಳಲ್ಲಿ ಎಲ್ಲರೂ ಕೆಲವರು ಸ್ಟಾರ್ಸೇ ಬೇಕು, ಇವರೇ ಬೇಕು, ಅವರೇ ಬೇಕು ಅಂತಾರೆ. ಬಟ್ ಕಂಟೆಂಟ್ಗೆ ಯಾರು ಬೇಕು? ಆ್ಯಕ್ಚುಲಿ ಇಲ್ಲಿ ಮೇಯ್ನು ಮೇಯ್ನು ಅಂತ ಅಂದ್ರಲ್ಲ, ಇವ್ರು ಮೇಯ್ನು ಇವ್ರು ಮೇಯ್ನು ಅಂತ, ನಾವು ಯಾರೂ ಅಲ್ಲ ಮೇಯ್ನು. ಆ್ಯಕ್ಚುಲಿ ಕತೆ ಮೇಯ್ನು, ಡೈರೆಕ್ಟ್ರ್ ಮೇಯ್ನು, ಒಬ್ಬ ಪ್ರೊಡ್ಯೂಸರ್ ಮೇಯ್ನು, ಆಮೇಲೆ ಡಿ ಒ ಪಿ ಪ್ರದೀಪ್ ಅವ್ರ ಮೇಯ್ನು, ಮ್ಯೂಸಿಕ್ ಡೈರೆಕ್ಟ್ರು. ಇವ್ರುಗಳಿದ್ದರೆ ನಾವುಗಳು. ಯಾಕಂದರೆ ಆ ರೀತಿ ಕತೆನ ಹೆಣೆದು, ಸಂಭಾಷಣೆ ಬರೆದು, ಅದ್ರ ತಕ್ಕನಂಗೆ ಛಾಯಾಗ್ರಹಣ ನಮ್ಮನ್ನು ಕ್ಯಾಪ್ಚರ್ ಮಾಡಿ, ಎಡಿಟ್ರು ನಾನೇ ಬಿಡಿ, ಯಾಕಂದರೆ ನನ್ನೂ ಸೇರಿಸ್ಕೊಂಡು ಹೇಳ್ತೀನಿ, ಒಬ್ಬ ಎಡಿಟ್ರು ಮೇಯ್ನು, ಆಮೇಲೆ ಅದ್ರ ತಕ್ಕನಂಗೆ ಎಡಿಟ್ಸ್ ಎಲ್ಲ ಮಾಡಾದಮೇಲೆ ಒಬ್ಬ ಸಂಗೀತ ನಿರ್ದೇಶಕ, ಅದಕ್ಕೆ ಯಾವ ರೀತಿ ಒಂದು ಜೋಡಣೆ ಮಾಡಬೇಕು ಸಂಗೀತ ಅಂತ. ಇವರೆಲ್ಲ ಇದ್ದರೆ ಮಿಕ್ಕಿದವರು, ಇಲ್ಲಾಂದರೆ ಅದು ಏನೂ ಆಗಲ್ಲ. ಹಾಗಾಗಿ ಮೇಯ್ನ್ ಅಂತ ಸುಮ್ಮನೆ ಇವರು ಇದ್ರ ಮೇಲೆ ಅಷ್ಟೇ, ನಾಗೇಂದ್ರ ಅವರ ಸಿನ್ ಅಂತ ಹಾಕಲ್ಲ, ಆದರೆ ನಾವು ಇನ್ನಷ್ಟೇ, ಬಟ್ ಇವರೇ ಫುಲ್ಲು ನಮ್ಮನ್ನ ಕವರೇಜ್ ಮಾಡ್ಕೊಂಡಿರೋದು. ಆಮೇಲೆ ಇವರು ಅಷ್ಟೇ, ಲಕ್ಕೀರಾಮ್ ಅವರು ಇದ್ದಾರೆ, ಆಮೇಲೆ ಸಾರಿ ಇವ್ರ ಹೆಸರು ಗೊತ್ತಾಗಿಲ್ಲ, ಪ್ರಿಯಾಂಕ್ ಅವರು ಇದ್ದಾರೆ ಇವತ್ತು ಬಂದಿರೋದು. ಇನ್ನೂ ಹಲವಾರು ಸೀನಿಯರ್ ಆರ್ಟಿಸ್ಟ್ ಎಲ್ಲ ಜಾಯಿನ್ ಆಗ್ತಾ ಇದ್ದಾರೆ, ಒಬ್ಬೊಬ್ಬರಾಗೆ ಮಾತುಕತೆಯಾಗಿ. ನಾನು ಸಿಕ್ಕಾಪಟ್ಟೆ ಕಾಟ ಕೊಡ್ತಾ ಇರ್ತೀನಿ ಇವ್ರಿಗೆ, ಇವರು ಕಾಟ ಕೊಡ್ತಾ ಇರ್ತಾರೆ ಫೋನಲ್ಲಿ ಏನೇನು ಡಿಸ್ಕಷನು ಅಂತ. ಬಟ್ ಒಂದು ಹೆಲ್ದಿಯಾಗೆ ಚೆನ್ನಾಗಿದೆ. ನಮ್ಮ ಕ್ಯಾಮ್ರಾಮನ್ ಅವರೇ ಯಾವ ರೀತಿ ಅಂದರೆ ಸೈಲೆಂಟಾಗಿ ಇರ್ ಇರ್ತಾರೆ, ಬಟ್ ವೈಲೆಂಟಾಗಿ ತೆಗಿತಾರೆ. ಯಾಕಂದರೆ ಒಂದು ಸಿನಿಮಾ ಮಾಡಿದ್ವಿ ಒಂದು ದಾವಡಿ ಅಂತ, ಅದು ಒಂದೆರಡು ಫ್ರೇಮ್ ನೋಡಿದ್ರೆ ಗೊತ್ತಾಗುತ್ತೆ ಅವ್ರು ಯಾವ ರೀತಿ ಒಬ್ಬ ಆರ್ಟಿಸ್ಟ್ನ, ಆಮೇಲೆ ಡೈರೆಕ್ಟ್ರಲ್ಲಿ ಡೈರೆಕ್ಟ್ರ್ ಇರೋ ವಿಷನ್ನ ಯಾವ ರೀತಿ ಒಂದು ಕ್ಯಾಪ್ಚರ್ ಮಾಡ್ತಾರೆ ಅಂತ. ಚೆನ್ನಾಗಿದ್ದಾರೆ, ಯಂಗಾಗಿದ್ದಾರೆ, ಹೆಂಗೆಂಗೋ ತೆಗಿಯಲ್ಲ, ಬೊಂಬಟಾಗಿ ತೆಗಿತಾರೆ.
ಸರ್, ಮೇನ್ ಲೀಡ್ ಆಗಿರೋದ್ರಿಂದ ನಿಮ್ದು ಈ ಸಿನಿಮಾದಲ್ಲಿ ಗೆಟಪ್ಗಳು ನೋಡ್ಬೋದಾ, ಇಲ್ಲಾಂದ್ರೆ ಈ ಪಾತ್ರಕ್ಕೆ ಏನು ತಯಾರಿಗಳು ಮಾಡ್ಕೊಂಡಿದ್ದೀರಾ ನೀವೆಲ್ಲ, ಇನ್ನು ಮುಂದೆ ಏನು ತಯಾರಿ ಮಾಡ್ಕೋಬೇಕು ಅಂತ ನಿಮ್ಗೆ ಅನಿಸಿದೆ?
ಇದೆ ಸರ್, ಒಂದು ಎರಡು ಮೂರು ಥರ ಗೆಟಪ್ಸ್ ಇದೆ. ಆಮೇಲೆ ಒಂದೊಂದು ಅದು ಅದು ಈಗಲೇ ಹೇಳಿದ್ರೆ ಅದು ಮಜಾ ಇಲ್ಲ. ಯಾಕಂದರೆ ಅದೊಂದು ಕೆಲವೊಂದು ವಿಜುವಲ್ಸ್ ಇದ್ದಾವೆ, ಆ ಒಂದು ಈ ಧರ್ಮದ ಬಗ್ಗೆ ಅದು ಇದು ಆ ಒಂದು ಇದರಲ್ಲೂ ಹೋಗುತ್ತೆ. ಬಟ್ ಯಾರಿಗೆ ಘಾಸಿ ಮಾಡುವಂಥದ್ದು ಥರದ್ದಲ್ಲ. ಜನ್ರಲಾಗೆ ಒಬ್ಬ ಮನುಷ್ಯನಲ್ಲಿ ಯಾವ ರೀತಿ ಅವನ ಅನಿಸಿಕೆ ಯಾವ ರೀತಿ ಇರುತ್ತೆ, ಅದನ್ನು ಹೇಗೆ ವ್ಯಕ್ತಪಡಿಸ್ತಾನೆ, ಕರ್ಮಗಳು ತಪ್ಪುಗಳು ಯಾವ ರೀತಿ, ಎಲ್ಲರೂ ತಪ್ಪು ಮಾಡ್ತಾರೆ, ಎಲ್ಲರೂ ಕರ್ಮ ಮಾಡ್ತಾರೆ, ಕರ್ಮ ರಿಟರ್ನ್ಸ್ ಅನ್ನೋದು ರೆಗ್ಯುಲರಾಗಿ ಹೇಳ್ತಾ ಇರ್ತೀವಿ. ಆ ಒಂದು ರೀತಿಯಲ್ಲೂ ಹೋಗ್ತಾ ಇರುತ್ತೆ ವಿತ್ ಕಮರ್ಷಿಯಲು. ನಾವೇನಿಲ್ಲಿ ಮೆಸೇಜ್ ಕೊಡೋಕೆ ಹೋಗ್ತಾ ಇಲ್ಲ, ಮೆಸೇಜ್ ಸಿನಿಮಾ ಅಂತೂ ಅಲ್ಲ ಇದು, ಒಂದು ಕಮರ್ಷಿಯಲ್ ಸಿನಿಮಾನೇ. ಯಾವ ರೀತಿ ಆ ಅಕಾಲ ಅನ್ನೋದೇನು, ಅಕಾಲ ಸುತ್ತ ಯಾವ ಕ್ಯಾರೆಕ್ಟರ್ಸ್ ನಡೀತಾ ಇರುತ್ತೆ, ಆಮೇಲೆ ಹೇಗೆ ಪಾತ್ರಧಾರಿಗಳು ಬರ್ತಾರೆ, ಯಾವ ರೀತಿ ರಿಲೇಟ್ ಆಗಿರುತ್ತೆ, ಅದು ಸಖತ್ ಕ್ಯೂರಿಯಾಸಿಟಿ ಆಗಿದೆ. ನಾನು ಯೂಶಲಿ ಒಪ್ಕೊತಿರ್ಲಿಲ್ಲ, ಅಂದರೆ ಇವರು ಹೇಳಿ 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 ಹಿಂಗೆ ಹಿಂಗೆ ಒಂಥರ ಇಂಟ್ರೆಸ್ಟ್ ಬಂತಾ ಹೋಯ್ತು. ಯಾಕಂದರೆ ನಮಗೂ ಭಯ ಇರುತ್ತಲ್ಲ ಸರ್, ಯಾಕಂದರೆ ಸುಮ್ ಸುಮಾರು ಸಿನಿಮಾಗಳು ಕೆಲವು ನೋಡ್ತೀವಿ, ಲೀಡು ಲೀಡು ಅಂತ ಹಾಕ್ಬಿಟ್ಟು ಇದು ಮಾಡ್ತಾರೆ. ಬಟ್ ನಾವು ಲೀಡ್ ಥರ ಅಲ್ಲ, ಒಂದು ಪಾತ್ರ ಅಷ್ಟೇ. ಆ ಕತೆಗೆ ಒಂದು ಪಾತ್ರ ಮುಖ್ಯವಾಗಿ ಪಾತ್ರ ಇರುತ್ತೆ. ಹಾಗಾಗಿ ನಾನು ಇವರ ಒಂದು ಕತೆನ ರೆಸ್ಪೆಕ್ಟ್ ಮಾಡಿದೆ, ಇವ್ರನ್ನೂ ರೆಸ್ಪೆಕ್ಟ್ ಮಾಡಿದೆ. ಅದೇ ರೀತಿ ನಮ್ಮ ನಿರ್ಮಾಪಕರು ಜಾಯಿನ್ ಆದರು. ಬಟ್ ಇದಕ್ಕೆ ಭಾಳಷ್ಟು ಕುತ್ತುಗಳೂ ಬಂತು. ಕೆಲವು ನಿರ್ಮಾಪಕರ ಹತ್ರ ಮುಂಚೆ ಈ ಕತೆ ಇಟ್ಕೊಂಡು ನಿರ್ಮಾಪಕರ ಹತ್ರ ಹೋದಾಗ, ಇವರ ಏನು ರೀ ಇವ್ರು ಮಾರ್ಕೆಟ್ ಆಗತ್ತೇನು ರೀ ಹಂಗೆ ಹಿಂಗೆ ಅಂತ. ಆಮೇಲೆ ಇವರು ಕೇಳೋರು ಸರಿಯಾಗಿ, ಸರ್ ನೀವು ಬೇರೆ ಹೀರೋಗಳು ಹೇಳ್ತೀರಲ್ಲ ಅವ್ರಿಗೆ ಮಾರ್ಕೆಟ್ ಇದೆಯಾ ಸರ್ ಅಂತ. ಯಾಕಂದರೆ ಒಬ್ಬನ್ನ ಯಾವತ್ತೂ ಡಿಸ್ಕರೇಜ್ ಮಾಡಬಾರ್ದು, ಡಿಸ್ಗ್ರೇಡ್ ಮಾಡಬಾರ್ದು. ಎಲ್ಲರದು ಅವ್ರವ್ರದ್ದೇ ತನ ಇರುತ್ತೆ. ಈಗ ನಂತರ ಬೇರೆಯವ್ರು ಮಾಡೋಕ್ಕಾಗಲ್ಲ, ಬೇರೆಯವ್ರ ಥರ ನಾನು ಮಾಡೋಕ್ಕಾಗಲ್ಲ, ಆ ರೀತಿ. ಹಾಗಾಗಿ ಅವ್ರವ್ರನ್ನ ಅವ್ರವ್ರು ಮಾಡೋ ಥರ ಬಿಟ್ಬಿಡ್ಬೇಕು. ಜಡ್ಜ್ ಮಾಡೋಕ್ಕೆ ನಾವು ಯಾರು, ಅವ್ರು ಯಾರು, ಅವ್ನು ಹಾಕಿದ್ರೆ ಆಗುತ್ತಾ ಇವ್ನು ಹಾಕಿದ್ರೆ ಆಗುತ್ತಾ ಅಂತ. ಕತೆಗೆ ಯಾರು ಬೇಕೋ ಅದನ್ನು ಆಯ್ಕೆ ಮಾಡ್ತಾರೆ ಒಬ್ಬ ನಿರ್ದೇಶಕ, ಅದನ್ನು ಒಪ್ಕೊಂಡು ಒಬ್ಬ ನಿರ್ಮಾಪಕ ಒಪ್ಕೊತಾರೆ. ಇದೆಲ್ಲ ಆಗಿದ್ದಕ್ಕೆ ತಾನೇ ಎಲ್ಲರೂ ಸೇರ್ತೀವಿ ಆ ರೀತಿ. ಹಾಗಾಗಿ ಇದ್ರ ಮುಖಾಂತರ ಕೆಲವ್ರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾರನ್ನೂ ಕಂಡಮ್ ಅನ್ನೋ ಥರ ಮಾಡಬೇಡಿ. ಆ ಪಾತ್ರಕ್ಕೆ ಯಾರ್ಯಾರನ್ನ ಆಯ್ಕೆ ಮಾಡ್ಕೊತಾರೆ ಅದನ್ನು ಸ್ವಾಗತಿಸಿ, ಒಂದು ಹೆಲ್ದಿಯಾಗಿದ್ದರೆ ಇಂಡಸ್ಟ್ರಿನೂ ಚೆನ್ನಾಗಿರುತ್ತೆ ಅಂತ ಈ ಮುಖಾಂತರ ಹೇಳ್ತೀನಿ.
Sir thank you. ಒಂಚೂರು ಇಟ್ಕೋ, ಆ ಕಡೆ ಇಟ್ಕೊಂಡದಾ? ಕೈಯ ಕೈಯ ಮುಹೂರ್ತಕ್ಕೆ ಬೇಗ ಬಂದ್ರಿ, ಒಳ್ಳೆ.
ಒಳ್ಳೇದಾಗ್ಲಿ. ಆ, ಹೇಳಿ ನಿಮ್ಮ ಪಾತ್ರದ ಬಗ್ಗೆ, ಈ ಸಿನಿಮಾ ಒಪ್ಕೊಳ್ಳೋಕೆ ಕಾರಣ ಏನು, ಮುಂಚೆ ಏನ್ ಮಾಡ್ತಾ ಇದ್ದೀರಿ?
ಓಕೆ, ನನ್ನ ಹೆಸರು ಪ್ರಿಯಾಂಕಾ ಅಂತ. ನಾನು ಪ್ರೊಫೆಷ್ನಲಿ ಮಾಡ್ಲಿಂಗ್ ಮಾಡ್ತಿದ್ದೀನಿ ಸರ್. ನಾನು ಚಿಕ್ಕ ವಯಸ್ಸಿಂದ ಡಾನ್ಸ್ ಮಾಡ್ಕೊಂಡು ಬಂದಿರೋದು. ಆ, ಸದ್ಯಕ್ಕೆ ಇದು ನನ್ನ ಫಸ್ಟ್ ಮೂವಿ ನಾನು ಮಾಡ್ತಿರೋದು ಆ್ಯಸ್ ಅ ಹೀರೋಯಿನ್. ಇದಕ್ಕೆ ಮುಂಚೆ ಶಾರ್ಟ್ ಮೂವಿ ಮಾಡಿದ್ದೀನಿ. ನಾನು ಈ ಮೂವಿನ ಒಪ್ಕೊಳ್ಳೋದಕ್ಕೆ ಕಾರಣ ಏನಂದರೆ, ಯೂಶಲಿ ಎಲ್ಲರೂ ಲವ್ ಸ್ಟೋರಿ ಕ್ಯಾಶುವಲ್ ಆಗಿ ಲವ್ ಮಾಡ್ತಾರೆ, ಲವ್ ಸ್ಟೋರಿ ಮಾಡ್ತಾರೆ, ಹೀರೋಯಿನ್ ಹೋಗೋದು, ಬ್ರೇಕಪ್ ಆಗೋದು ಅದೆಲ್ಲ. ಬಟ್ ಇದು ಕಂಪ್ಲೀಟಾಗಿ ಹೀರೋ ಮೇಲೇನೂ ಇಲ್ಲ ಅಥವಾ ಹೀರೋಯಿನ್ ಅಂತನೂ ಇಲ್ಲ, ಎಲ್ಲರ ಮೇಲೇನೂ ಒಂದು ಒಂದು ಕ್ಯಾರೆಕ್ಟರ್ ಡಿಪೆಂಡ್ ಆಗಿದೆ. ಸೊ ಇಲ್ಲಿ ಹೀರೋ ಬಂದ್ರೂ ಒಂದು ಸಸ್ಪೆನ್ಸ್ ಇರುತ್ತೆ, ಹೀರೋಯಿನ್ ಬಂದ್ರೂ ಒಂದು ಥ್ರಿಲ್ಲರ್ ಇರುತ್ತೆ. ಸೊ ಎಲ್ಲ ಸೀನಿಯರ್ ಆರ್ಟಿಸ್ಟ್ಗೂ ಒಬ್ಬೊಬ್ಬರು ಈವನ್ ಫೈವ್ ಸೆಕೆಂಡ್ಸ್ ಬಂದು ಹೋದ್ರೂ ಅವ್ರಿಗೆ ತುಂಬ ಮುಖ್ಯವಾದ ಪಾತ್ರ ಇದೆ ಸರ್ ಈ ಮೂವಿಯಲ್ಲಿ. ಆ್ಯಂಡ್ ನನಗೆ ಏನಂದರೆ, ಅದೇ ಆ ಸರ್ ಹೇಳ್ದಂಗೆ ನಾವು ಭವನ್ ಅವ್ರ ಜೊತೆ ಕನೆಕ್ಟ್ ಆಗಿದ್ದು ಬೇರೆ ಒಂದು ಪ್ರಾಜೆಕ್ಟ್ಗೆ. ಸೊ ಈಗ ಈ ಪ್ರಾಜೆಕ್ಟು ಸ್ಟೋರಿ ಎಲ್ಲ ಹೇಳಿದಾಗ ನಾನು ಅಂದ್ಕೊಂಡೆ ಓಕೆ ನಾನು ಮಾಡಬಹುದು ಅಂತ. ಆ್ಯಂಡ್ ನಾನು ಫ್ರೆಶರ್ ಆಗಿ ಒಂದು ಫಸ್ಟ್ ಮೂವಿ ಮಾಡ್ತಿದ್ದೀನಿ ಸರ್. ನನ್ನ ಮೇಲೆ ಭವನ್ ಅವರಾಗಲಿ ಅಥವಾ ಅಣ್ಣಯ್ಯ ಸರ್ ತುಂಬ ನಂಬಿಕೆ ಇಟ್ಟಿದ್ದಾರೆ. ಆ್ಯಂಡ್ ನಾನು ಇದನ್ನು ಪ್ರೂವ್ ಮಾಡಬೇಕು ಎಲ್ಲ ಜನಕ್ಕೆ. ಏನು ನಾನಿನ್ನೂ ಫ್ರೆಶರು, ನನ್ನನ್ನು ಯಾವ ಥರ ಸ್ವೀಕರಿಸ್ತಾರೆ ನನಗಿನ್ನೂ ಗೊತ್ತಿಲ್ಲ. ಆ್ಯಂಡ್ ಅವ್ರು ನನ್ನ ಮೇಲೆ ನಂಬಿಕೆ ಇಟ್ಟು, ಇಲ್ಲ ನಿಮ್ಮ ಕೈಯಲ್ಲಿ ಮಾಡೋಕ್ಕಾಗುತ್ತೆ, ನೀವೇ ಮಾಡಿ ಅಂತ ತುಂಬ ನಂಬಿಕೆ ಇಟ್ಟಿದ್ದಾರೆ. ಆ್ಯಂಡ್ ಅದಕ್ಕೆ ನಾನು ತುಂಬ thank you ಹೇಳ್ತೀನಿ ಅವ್ರಿಗೆ. ಆ್ಯಂಡ್ ಅದೇ ಸರ್, ನೀವು ನೋಡಬೇಕು, ನೀವು ಕಾಯ್ದು ನೀವು ನೋಡಬೇಕು ಯಾವ ಥರ ಬರುತ್ತೆ ಇದು ಪ್ರಾಜೆಕ್ಟ್ ಅಂತ.
Thank you. ಲಕ್ಕೀರಾಮ್ ಅವರೇ, ಹೇಳಿ ನಿಮ್ಮ ಪಾತ್ರದ ಬಗ್ಗೆ ಹೇಳಿ, ನಿಮ್ಮ ಪರಿಚಯ ಮಾಡಿಕೊಡಿ.
ಹಾಯ್ ಸರ್,
ಇದು ನಿಮ್ಮ ಎಷ್ಟನೇ ಮೂವಿ?
ಎಲ್ ಎಲ್ರಿಗೂ ನಮಸ್ಕಾರ. ಮೊದಲಾಗಿ ಎಲ್ರಿಗೂ ಸಾರಿ ಕೇಳ್ತೀನಿ, ಸ್ವಲ್ಪ ನಮ್ಮ ಕಡೆಯಿಂದ ಟೆಕ್ನಿಕಲ್ ಇಶ್ಯೂ ಅದು ಇದು ಆಯಿತು, ಸ್ವಲ್ಪ ಲೇಟ್ ಆಯಿತು, ಸಾರಿ. ಆಮೇಲೆ ನನ್ನ ಹೆಸರು ಲಕ್ಕಿ ರಾಮ್ ಅಂತ. ಈ ಹಿಂದೆ ನಿಮ್ಮೂರು ಅನ್ನೋ ಸಿನಿಮಾದಲ್ಲಿ ನಾಯಕ ನಟನಾಗಿ ಮಾಡಿದ್ದೆ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ. ಅದಾದಮೇಲೆ ಭಾಯ್ ಅಂತ ಮಾಡಿದೆ. ಅದಾದಮೇಲೆ ಕಟೋರ, ಜನತಾ ಬಜಾರ್, ಹ್ಯಾಶ್ ನೈನ್ಟೀನ್, ಅಕ್ಷರ ಅಂತ ಸಿನಿಮಾಗಳು ಇವಾಗ ಆಲ್ಮೋಸ್ಟ್ ಪೋಸ್ಟ್ ಪ್ರೊಡಕ್ಷನ್ ಕಂಪ್ಲೀಟ್ ಆಗಿದೆ. ಸೊ ಇದು ನನ್ನ ಲೆಕ್ಕಾಚಾರ ತೊಗೊಂಡ್ರೆ ಇದು ಏಳನೇ ಸಿನಿಮಾ. ಸೊ ಮೊದಲದಾಗಿ thanks ಹೇಳ್ಬೇಕಂತಂದರೆ ಭುವನ್ ಸರ್ಗೆ. ಅವ್ರ ಕತೆ ಹೇಳೋ ರೀತಿಯೇ ಒಂಥರ ನಂಗೆ ಎರಡು ಸತಿ ಹೇಳಿದ್ರು. ಮುಂಚೆ ಒಂದು ಸತಿ ಕಟ್ಟಿಗೆ ಅಂತಾರಲ್ಲ, ಚಿಕ್ಕ ಚಿಕ್ಕ ಪೀಸ್ ಇಟ್ಕೊಂಡು ಒಂದು ಹೋಟ್ಲಲ್ಲಿ ಕೂತ್ಕೊಂಡು ಹೇಳಿದ್ರು. ಸ್ವಲ್ಪ ಕನ್ಫ್ಯೂಷನ್ ಆಯಿತು. ಮತ್ತೊಂದು ಸತಿ ಬೆಂಗಳೂರಿಗೆ ಬಂದು ಮತ್ತೆ ಚೆಸ್ ಬೋರ್ಡ್, ಸರ್ ಹೇಳ್ದಂಗೆ ಚೆಸ್ ಬೋರ್ಡ್ ತೊಗೊಂಡು ನೀಟಾಗಿ ಕ್ಯಾರೆಕ್ಟರ್ ವೈಸ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋದರು. ಸೊ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು. ಸರ್ ಹೇಳ್ದಂಗೆ ಪ್ರತಿಯೊಂದು ಪಾತ್ರಕ್ಕೂ ಒಂದು ಬೆಲೆ ಇದೆ. ಆ ಕ್ಯಾರೆಕ್ಟರ್ ಹೋಗಿ ಅಲ್ಲೇನು ಮಾಡುತ್ತೆ ಅನ್ನೋದೇ ಕತೆ ಆಗುತ್ತೆ. ಕೊನೆಗೆ ಇದೆಲ್ಲ ಯಾರು ಮಾಡ್ತಿದ್ದಾರೆ ಅನ್ನೋದು ರಿವೀಲ್ ಆಗುತ್ತೆ. ಅದೊಂದು ದೊಡ್ಡ ಒಂದು ಸಸ್ಪೆನ್ಸು ಆಗ್ಬೋದು, ಆಮೇಲೆ ಡ್ರಾಮೆಟಿಕ್ಕು ಆಗ್ಬೋದು, ಆಮೇಲೆ ಒಂದು ಮಾಸ್ ಆ್ಯಕ್ಷನ್ ಕೂಡ ಆಗ್ಬೋದು. ಆ ರೀತಿ ಒಂದು ಒಂದು ಕಂಟೆಂಟ್ನ ಕಟ್ಟಿದ್ದಾರೆ. ಬಟ್ ಅದು ಅರ್ಥ ಆಗೋಕ್ಕೆ ಭಾಳ ಪೇಷನ್ಸ್ ಆಗಿ I think ಎಲ್ಲರೂ ಎರಡೆರಡು ಸತಿ ಸಿನಿಮಾ ನೋಡಬೇಕು ಅನ್ಸುತ್ತೆ. I think mostly ಅವರು ಸ್ಕ್ರೀನ್ ಪ್ಲೇ ಮಾಡಿರೋ ಪ್ರಕಾರ. ಇದು ನನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಭುವನ್ ಸರ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಎರಡು ಎರಡು ವರ್ಷ ಮೂರು ವರ್ಷ ಆಯಿತು ಬರೀ ಫೋನಲ್ಲೇ ಇದ್ವಿ ನಾವು.
ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ. ನಾನು ಸಿಕ್ಕಾಪಟ್ಟೆ ಫೋನ್ ಮಾಡುವೆ ಫೋನ್ ಮಾಡುವೆ ಅವ್ರಿಗೆ. ಸೊ ಒಂದಿನ ಕಾಲ ಕೂಡಿ ಬಂತು, ಅದೇ ಅಕಾಲ ಅಂತ ಶುರು ಆಗ್ತಾ ಇದೆ. ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ, ಫಸ್ಟ್ ಮೀಟಿಂಗಲ್ಲೇ ಮಾತುಕತೆ ಆದಾಗ ಸರಿ ಮಾಡಿ ನನ್ನ ಬಗ್ಗೆನೂ ಕೇಳಿದ್ರು. ಸೊ ಓಕೆ ಸೆಟ್ ಆಗ್ತೀರಾ ಮಾಡಿ ಅಂತ ಭಾಳ ಪ್ರೋತ್ಸಾಹ ಕೊಟ್ಟರು. ಅವರಿಬ್ಬರಿಗೂ ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you sir. And Aras sir ಬಗ್ಗೆ ಹೇಳಬೇಕಂದ್ರೆ, ನಾವು ಚಿಕ್ಕ ವಯಸ್ಸಲ್ಲಿ ಅವ್ರ ತಂದೆ ಪಾತ್ರಗಳನ್ನೆಲ್ಲ ನೋಡ್ಕೊಂಡು ಬಂದಿದ್ವಿ. ಒಂದು ಇನ್ಸ್ಟಾಗ್ರಾಮಲ್ಲಿ ಇವ್ರ ತಂದೆ ಥರ ಒಂದು ಮಿಮಿಕ್ರಿ ಮಾಡಿಬಿಟ್ಟು ಒಂದು ಅವ್ರಿಗೆ ಟ್ಯಾಗ್ ಮಾಡಿದ್ದೆ, ವಾಪಸ್ ರಿಪ್ಲೈ ಕೂಡ ಮಾಡಿದ್ದೆ ಸರ್. ಅದು ನನಗೆ ಭಾಳ ಖುಷಿ ಆಗಿತ್ತು. ಯಾಕಂದರೆ ಯೂಶ್ವಲಿ ಯಾರೂ ರಿಪ್ಲೈ ಕೊಡಲ್ಲ. ಸೊ ಅವ್ರ ಜೊತೆ ಸ್ಕ್ರೀನ್ ಸ್ಪೇಸ್ ಮಾಡ್ಕೊತಿರೋದು ನನಗೆ ತುಂಬಾ ಖುಷಿ ಆಗ್ತಿದೆ. Thank you so much sir, ಇದು ನನಗೆ ಹೆಮ್ಮೆ ಅನಿಸ್ತಾ ಇದೆ. ಸೊ ಆಮೇಲೆ ನೆಕ್ಸ್ಟು ಪ್ರಿಯಾಂಕಾ ಅವರು, ಅವ್ರಿಗೂ ಒಳ್ಳೇದಾಗಲಿ. ಸೊ ಇದಕ್ಕೆಲ್ಲ ನಿಮ್ಗಳ ಸಪೋರ್ಟ್ ಬೇಕು ಅಂತ ಕೇಳ್ಕೊತೀನಿ. ಯಾಕಂದರೆ ಹೊಸ ಕಲಾವಿದರು ಬರ್ತಾರೆ, ಬಟ್ ನಾವು ಪ್ರೋತ್ಸಾಹಗಳು ಕಡಿಮೆ ಆದಾಗ ಅವ್ರಿಗೂ ಒಂಥರ ಮಂಕಾಗುತ್ತೆ. ಯೂಶ್ವಲಿ ಪ ಓಕೆ, ಒಂದು ಏನು ಏನು ರಿಟರ್ನ್ ಬರುತ್ತೆ ಅದೆಲ್ಲ ಕೇಳ್ತಾರೆ, ಓಕೆ. ಬಟ್ ಯಾರು ಹೇಗೆ ಟ್ಯಾಲೆಂಟ್ ಇದ್ದಾರೆ, ಏನಿದ್ದಾರೆ, ಹೆಂಗೆ ಬಂದರು ಅನ್ನೋದನ್ನು ಎಲ್ಲ ಎಲ್ಲನೂ ಒಂದು ಒಂದು ಪುಸ್ತಕ ಆಗುತ್ತಲ್ಲ. ಸೊ ಎಕ್ಸ್ಪೀರಿಯನ್ಸ್ ಆಗಲಿ, ಹೊಸಬರೇ ಆಗಲಿ, ಪ್ರೋತ್ಸಾಹ ಮಾಡೋದು ಎಲ್ಲ ಜನಗಳ ಕರ್ತವ್ಯ. ಮೀ ಫಸ್ಟು ಮೀಡಿಯಾದವ್ರು ನೀವಿದ್ರೇ ನಾವು, ನೀವು ನಮ್ಮನ್ನು ಹೇಗೆ ಪುಷ್ ಮಾಡ್ತೀರಿ, ನಮಗೊಂದು ನೆಕ್ಸ್ಟ್ ಅವಕಾಶಗಳು ಸಿಗುತ್ತೆ. ಸೊ ಇದೇ ರೀತಿ ಆಗಿ ಆಗಿ ನನಗೂ ಇದು ಅಕಾಲನೇ ಸಿಕ್ಕಿದ್ದು. ಸೊ ತುಂಬ thanks ನೀವೆಲ್ಲರೂ ಬಂದಿದ್ದಕ್ಕೆ. ಸಿನಿಮಾಗೆ ಸಪೋರ್ಟ್ ಮಾಡಿ. ಇನ್ನೂ ಮೋರ್ ಅಪ್ಡೇಟ್ಸು, ಸಿನಿಮಾ ಏನು ಏನಾಗುತ್ತೆ, ಏನು ನಡೆಯುತ್ತೆ ಅನ್ನೋದನ್ನು ತಿಳಿಸ್ತೀವಿ. ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀವಿ. Thank you so much.
Thank you. ಅಲ್ಲಿ ಮುಹೂರ್ತ ಮಾಡಿದ್ದೀರಾ, ಇದೇ ನಿಮ್ಮ ಫಸ್ಟ್ ಸಿನಿಮಾ. ಹೇಳಿ ಸರ್, ಅಕಾಲ ಅಕಾಲ ಅಂದ್ರೆ ಏನು, ಇಲ್ಲೇ ಯಾಕೆ ಮುಹೂರ್ತ ಮಾಡಬೇಕಾಗಿತ್ತು?
ಸರ್, ಒಂದು ಅಕಾಲ ಅಂತಂದರೆ ಒಂದು ಕೆಟ್ಟ ಗಳಿಗೆ, ಒಂದು ಕೆಟ್ಟ ಟೈಮ್ ಅಂತಾರಲ್ಲ, ಅದನ್ನು ಅಕಾಲ ಅಂತ ಕರೀತಾರೆ. ಆ ಥರ ಹೆಸರನ್ನೇ ಒಬ್ಬ ವ್ಯಕ್ತಿ ಇಟ್ಕೊಂಡು ಒಂದೇನೋ ಒಂದು ಮಾಡ್ತಾ ಇರ್ತಾನೆ. ಒಂದು ಎರಡು ಸಾವಿರದ ಹದಿನಾರು, ಒಂದು ಎರಡು ಸಾವಿರದ ಹತ್ತೊಂಬತ್ತರೊಳಗಡೆ ನಡೆಯುವಂಥ ಒಂದು ಕತೆ ಒಂದು, ಅದು ಲೈನ್ ಅಪ್ಸಲ್ಲಿ ಮಾಡ್ತಿರೋದು. ಆ ವ್ಯಕ್ತಿ ಹೆಸರೇ ಅಕಾಲ ಅಂತ. ಆ ಹೆಸ್ರಿಗೂ ಆ ಸಿನಿಮಾಗೂ ಏನು ಸಂಬಂಧ ಅಂತ ಕತೆ ಸರ್.
ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ, ನೀವು ಮುಂಚೆ ಏನು ಮಾಡ್ತಾ ಇದ್ರಿ, ಇದು ನಿಮ್ದು ಎಷ್ಟನೇ ಸಿನಿಮಾ?
ಸರ್, ಫಸ್ಟ್ ಒಂದು ದಾವಡಿ ಅಂತ ಒಂದು ಮಾಡ್ತಾಯಿದ್ದೀನಿ, ಒಂದು ಅರ್ಧ ಫಿಲಮ್ ಫಸ್ಟ್, ಅದೇ ನನ್ನ ಫಸ್ಟ್ ಫಿಲಮ್ ದಾವಡಿ ಅಂತ. ಇದೊಂದು ಸೆಕೆಂಡ್ ಮೂವಿ ಸರ್. ಅದು ಶೂಟಿಂಗ್ ಅದು ಪ್ರೊಸೆಸಲ್ಲಿ ಇದೆ, ಮಾಡ್ತಾಯಿದ್ದೀನಿ. ಇದು ಈಗ ಆ ಪ್ರೊಸೆಸಿಂಗಲ್ಲಿ ಇದೊಂದು ಸಿನಿಮಾನ ಕೈಗೆತ್ಕೊಂಡು.
ಸರ್ ಹೇಳಿ, ಅಕಾಲ ಬಗ್ಗೆ ಇದು ಎಲ್ಲೆಲ್ಲಿ ಶೂಟ್ ಮಾಡಬೇಕು ಅಂತ ಇದ್ದೀರಾ, ಯಾರ್ಯಾರು ಆರ್ಟಿಸ್ಟ್ಗಳು ಇರ್ತಾರೆ, ನಿಮ್ಮ ಪ್ಲಾನಿಂಗ್ ಎಲ್ಲ ಏನು?
ಹಾಂ ಸರ್, ನಾಗೇಂದ್ರ ಸರ್ ಅದ್ರಲ್ಲಿ ಲೀಡ್ ಥರ, ಅಕಾಲ ಅಂದರೆ ಅವರೇ ಮೇಯ್ನ್ ಒಂದು ಲೀಡ್ ಕ್ಯಾರೆಕ್ಟರ್ ಅವರು. ಅದಾದಮೇಲೆ ಲಕ್ಕೀರಾಮ್ ಅಂತ ಅವರೇ ಒಂದು ಮೇಜರ್ ಕ್ಯಾರೆಕ್ಟ್ರು. ಆಮೇಲೆ ಪ್ರಿಯಾಂಕಾ ಅಂತ ಅವಳು ಫೀಮೇಲ್ ಲೀಡ್ ಲೀಡ್ ಅವಳೆ ಲೀಡ್ ಕ್ಯಾರೆಕ್ಟರ್ ಅವರೇ ಮಾಡ್ತಿರೋದು. ಆಮೇಲೆ ಇವರು ಸನತ್ ಅಂತ ಮ್ಯೂಸಿಕ್ ಡೈರೆಕ್ಟ್ರು. ಆಮೇಲೆ ಸ್ವಾಮಿ ಸ್ವಾಮಿಣ ಸ್ವಾಮಿ ಅಂತ ಅವರೊಂದು ಮೇನ್ ಲೀಡ್ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ, ನೆಗೆಟಿವ್ ಶೇಡ್ ಕ್ಯಾರೆಕ್ಟರ್.
ಸ್ವಲ್ಪ ಜೋರ ಮಾತಾಡಿ, ಜೋರ ಮಾತಾಡಿ
ಇನ್ನೂ ಸ್ವಲ್ಪ ದೊಡ್ಡ ದೊಡ್ಡ ಸ್ಟಾರ್ಗಳ ಲೈನಪ್ಸ್ಗಳು ನಾನು ಮಾತಾಡ್ತಾ ಇದ್ದೀನಿ.
ಇನ್ನೂ ಎಲ್ಲ ಬಾಲರಾಜ್ ವಾಡಿಯವರು, ಆಮೇಲೆ ವರ್ಧನ್ನು, ಇನ್ನೊಂದಷ್ಟು ಜನ ಎಲ್ಲ ಆ್ಯಡ್ ಆಗ್ತಾ ಇದ್ದಾರೆ.
ಹ್ಞೂ ಈ ಥರ ಅವ್ರ ಹತ್ರ ಸ್ವಲ್ಪ ಮಾತಾಡಿದೆ
ಸರ್. ಎಲ್ಲೆಲ್ಲಿ ಶೂಟ್ ಮಾಡಬೇಕು ಅಂತ ಪ್ಲಾನಿಂಗು, ಎಷ್ಟು ದಿನ ಶೆಡ್ಯೂಲು, ಯಾವಾಗ ಸಿನಿಮಾ ಕಂಪ್ಲೀಟ್ ಮಾಡ್ತೀರಾ, ಯಾವಾಗ ರಿಲೀಸ್ ಪ್ಲಾನಿಂಗ್ ಇದೆ?
ಸರ್. ಒಂದು ಅರವತ್ತು ದಿನ ಅರವತ್ತು ದಿನ ಶೆಡ್ಯೂಲ್ ಥರ ಪ್ಲ್ಯಾನ್ ಮಾಡ್ಕೊಂಡು, ನಾಲ್ಕು ಶೆಡ್ಯೂಲ್ ಥರ ಪ್ಲ್ಯಾನ್ ಮಾಡಿಕೊಂಡು ಮೈಸೂರಿಂದ ಸ್ಟಾರ್ಟ್ ಆಗಿ ಗದಗಲ್ಲಿ ಎಂಡ್ ಆಗೋದು ಸರ್. ಒಂದು ಟ್ರಾವೆಲಿಂಗಲ್ಲಿ ನಡೆಯೋ ಕತೆ.
ಸಿನಿಮಾ ಬಗ್ಗೆ ಕೇಳಕ್ ದಿನ ಕೇಳಕ್ ಬಂದ್ರೆ ಏನು ನಿಮ್ಮ ಏನು ಒಂದು ಥಾಟ್ ಇಟ್ಕೊಂಡು ಸಿನಿಮಾ ಮಾಡಿದ್ದೀರಾ?
ಸರ್, ನಾನು ಕೆಲಸ ಮಾಡೋನು ಕೆಲಸ ಮಾಡಬೇಕು ಅಂತಲೇ ಬಂದಿರೋದು. ನನ್ನ ಕೆಲಸ ನಾನು ಮಾಡಾದ್ಮೇಲೆ ನನ್ನ ಥಾಟು ಪ್ರೊಸೆಸೆಲ್ಲ ನಾನು ಏನೋ ಹೇಳ್ಬೋದು. ಇಲ್ಲಿ ಫಸ್ಟ್ ನನ್ನ ಕೆಲಸ ನಾನು ಪ್ರೂವ್ ಮಾಡ್ಕೊಂಡು ನಾನು ಪ್ರೂವ್ ಆಗಲೇಬೇಕು ಇಲ್ಲಿ. ನನ್ನ ಸಸ್ಟೈನೇಷನ್ ನಾನು ನಾನು ಪ್ರೂವ್ ಮಾಡೋಕ್ಕೆ ಒಂದು ಕೆಲಸಗಾರ, ನಾನು ಕೆಲಸ ಮಾಡ್ತೀನಿ, ನಾನು ಇಲ್ಲೇನೋ ಸಸ್ಟೈನ್ ಆಗಬೇಕು ಇಂಡಸ್ಟ್ರಿ. ನಾನು ಮುಂದಕ್ಕೆ ನಂದು ಒಂದು ಪ್ರಾಜೆಕ್ಟ್ಸ್ ಅಂತ ಬೇಕು ಅಂದಾಗ ನಾನು I have to ಇಲ್ಲೇನು ಇರಬೇಕಲ್ಲ, ನಾನೇ ಉಳ್ಕೋಬೇಕಲ್ಲ ಇಲ್ಲಿ. ಒಂದು ಕಂಟೆಂಟ್ ಮೇಲೆ ನಾನು ಕೆಲಸಗಾರ ಅಷ್ಟೇ ಸರ್. ನನ್ನ ಕಂಟೆಂಟ್ ಮೇಲೆ ನಂಬಿಕೆ ಇಡ್ತೀನಿ, ಕಂಟೆಂಟ್ ಮೇಲೆ ನಂಬಿಕೆ ಇಟ್ಟೆ ಇವರು ದುಡ್ಡು ಹಾಕಿರೋದು. ಅವ್ರ ಕಂಟೆಂಟ್ ಒಂದು ಸತಿ ರೀಡಿಂಗ್ ಕೊಟ್ಟಾಗಲೇ ಅವ್ರು ಒಪ್ಕೊಂಡರು, ಮಾಡ್ತೀನಿ, ಎಷ್ಟಾದ್ರು ಪರವಾಗಿಲ್ಲ ಇನ್ವೆಸ್ಟ್ಮೆಂಟ್ ನಾನು ಮಾಡ್ತೀನಿ ಅಂತ ಅವ್ರು ಒಪ್ಕೊಂಡು. ನಾನು ಕಂಟೆಂಟ್ ಮೇಕರ್ ಸರ್, ನಾನು ನಾನು ಡೈರೆಕ್ಟ್ರ್ ಅಂತ ನಾನು ಡೈರೆಕ್ಟ್ರೇ. ನನ್ನ ವಿಷನ್ ನನ್ನ ವಿಷನ್ ನಾನು ವಿಷನ್ ಮಾಡಿದಾಗ ಮಾತ್ರ ನಾನು ಡೈರೆಕ್ಟರ್ ಆಗಿ ಸಾಧ್ಯ. ನನ್ನ ವಿಷನ್ನ ನಂಬಿ ದುಡ್ಡು ಹಾಕ್ತಿದ್ದಾರೆ. ಆ ಥರ ವಿಷನ್ ಬೇರೆ ಥರ ವಿಷನ್ ಸರ್, ಮಾಡಿ ತೋರಿಸ್ತೀನಿ, ಅದಾದಮೇಲೆ ಅದು ಗೊತ್ತಾಗುತ್ತೆ.
ನಾಗೇಂದ್ರ ಸರ್, ಇದು ನಿಮ್ದು ಫಸ್ಟ್ ಟೈಮ್ ಹೇಳಿ, ಅಣ್ಣಯ್ಯ ಬ್ಯಾನರ್ ಫಿಲಮ್ ಹೌಸಲ್ಲಿ ಅಣ್ಣಯ್ಯ ನೀವು ಸಿನಿಮಾನ ನಿರ್ಮಾಣ ಮಾಡೋಕ್ಕೆ ಹೊರಟಿದ್ದೀರಾ.
ಹೇಳಿ ಸರ್.
ಏನಕ್ಕೆ ಈ ಸಿನಿಮಾ ನಾನು ಮಾಡಬೇಕು ಅಂತ ನಿಮ್ಗೆ ಅನಿಸ್ತು?
ಸರ್, ಇದು ನಂದು ಮೊದಲನೇ ಸಿನಿಮಾ ಮಾಡ್ತಾ ಇರೋದು. ನಮ್ಮ ಭವನ್ ಅವರು ಕತೆ ಹೇಳಿದಾಗ ಕತೆ ನೀಟಾಗಿ ಹಿಂಗೆ ಹಿಂಗಿದೆ ಅಂತ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ರು. ಹಾಗಾಗಿ ಮಾಡಬೇಕು ಅಂತ ಅಂದ್ಕೊಂಡು, ಮತ್ತು ಆರ್ಟಿಸ್ಟ್ ಯಾರು ಅಂತ ಕೇಳಿದ್ರು, ನಾಗೇಂದ್ರ ಸರ್ ಇದ್ದಾರೆ ಮೇನು ಅಂತ ಹೇಳಿದ್ರು. ಸರಿ ಮಾಡೋಣ ಬನ್ನಿ ಸರ್ ಅಂದ್ಬಿಟ್ಟು ಕೈ ಜೋಡಿಸಿ ಮಾಡ್ತಾಯಿದ್ದೀವಿ ಸರ್.
ಸರ್, ಎಲ್ಲೆಲ್ಲಿ ಶೂಟ್ ಮಾಡಬೇಕು ಅಂತ ಇದ್ದೀರಾ? ಎಷ್ಟಾಗುತ್ತೆ ಬಜೆಟು? ನೀವು ಬಜೆಟ್ಗೆ ಏನು ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಸರ್, ಇನ್ನೂ ಅದು ಪ್ಲ್ಯಾನ್ ಮಾಡಿಲ್ಲ, ಅದು ನೆಕ್ಸ್ಟ್ ಹೋಗ್ತಾ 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 ಗೊತ್ತಾಗುತ್ತೆ ಸರ್ ಪ್ಲ್ಯಾನಿಂಗು. ಮತ್ತು
ಹೇಳಿ ಸರ್, ನಿಮ್ಮ ಬ್ಯಾಕ್ಗ್ರೌಂಡ್ ಏನು, ಏನಕ್ಕೆ ಸಿನಿಮಾ ಬರಬೇಕು ಅಂತ ನಿಮ್ಗೆ ಅನಿಸಿತ್ತು?
ಸರ್, ತುಂಬ ವರ್ಷದ ಕನಸು ನಮ್ಮದು ಸಿನಿಮಾ ಮಾಡಬೇಕು ಅಂತ. ನಾವು ಚಿಕ್ಕರಿಂದನೂ ಸಿನಿಮಾ ಇಂಡಸ್ಟ್ರಿಗೆ ಜಾಸ್ತಿ ಸ್ವಲ್ಪ ಸಿನಿಮಾಗಳು ನೋಡೋದು ಹುಚ್ಚು ಜಾಸ್ತಿ ನಮ್ಗೆ ಅವಾಗೆಲ್ಲ ಮಾಡ್ತಿದ್ದಾಗ. ಮತ್ತು ನಾವೇ ಯಾಕೆ ಮಾಡಬಾರ್ದು ಅಂತ ಅನ್ನಿಸ್ತು. ಹಾಗಾಗಿ ಸಿನಿಮಾ ಕಡೆ ಸ್ವಲ್ಪ ಒಲವು ಕೊಟ್ಟೆ ಸರ್.
ಬೇರೆ ಏನಾರು ಕತೆ ಕೇಳಿದ್ರಾ, ಇಲ್ಲ ಈ ಕತೆನೇ ನನಗೆ ಇಷ್ಟ ಆಯಿತು ಅಂತ ಫಸ್ಟ್ time?
ಇಲ್ಲ, ಕತೆ ಚೆನ್ನಾಗಿ ಕೇಳಿದ ತಕ್ಷಣ ಇಂಟ್ರೆಸ್ಟ್ ಬಂತು ನಮಗೆ ಕತೆ ಬಗ್ಗೆ. ಹಾಗಾಗಿ ಮಾಡೋಣ ಬಿಡಿ ಸರ್ ಅಂತ ಹೇಳಿದೆ.
Yes sir, thank you sir. ಹೇಳಿ, ಸಿನಿಮಾದ ಕಣ್ಣು ಛಾಯಾಗ್ರಾಹಕರು, ಸಿನಿಮಾ ಒಪ್ಕೊಳ್ಳೋಕೆ ಕಾರಣ ಏನು?
ಪ್ರದೀಪ್.
ಇದನ್ನು ಯಾವ ರೀತಿ ಶೂಟ್ ಮಾಡಬೇಕು ಅಂತ ಇದ್ದೀರಾ? ಏನೇನು ಮೆಟೀರಿಯಲ್ ಯೂಸ್ ಮಾಡ್ತೀರಾ? ಏನೇನು ಕ್ಯಾಮ್ರಾಗಳು ಯೂಸ್ ಮಾಡ್ತೀರಾ? ಯಾವ ಥರ ಲೈಟಿಂಗ್ ಮಾಡ್ತೀರಾ? ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್.
ಬಂದಿರುವ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ವೇದಿಕೆಯಲ್ಲಿ ಕುಳಿತಿರುವ ಎಲ್ಲ ನಟ ನಟಿ, ನಾಯಕ ನಟ ನಾಯಕ ನಟಿ ಮತ್ತು ನಿರ್ದೇಶಕರು ನಿರ್ದೇಶಕರು ನಿರ್ಮಾಪಕರಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸರ್, ಇದು ನಾನು ಭವನ್ ಅವ್ರ ಜೊತೆ ತುಂಬ ವರ್ಷದಿಂದ ಒಡನಾಟ ಇದೆ. ಅವ್ರ ಜೊತೆ ತುಂಬ ಡಿಸ್ಕಸ್ ಮಾಡಿ, ತುಂಬ ಪ್ಲ್ಯಾನ್ ಮಾಡಿ ಅವ್ರದ್ದು ಅವ್ರ ಜೊತೆ ವರ್ಕ್ ಮಾಡ್ಕೊಂಡು ಬಂದೆ. ಇದಕ್ಕೂ ಮುಂಚೆ ಒಂದು ವರ್ಕ್ ಮಾಡಿದ್ದೀವಿ. ಇದು ಎರಡನೇ ಸಿನಿಮಾ ಅವ್ರ ಜೊತೆ ವರ್ಕ್ ಮಾಡ್ತಾ ಇರೋದು. ತುಂಬ ಟೆಕ್ನಿಕಲಾಗಿ ಇಂಪ್ರೂವ್ಮೆಂಟ್ ಮಾಡಿಕೊಂಡು ನಾವು ಏನೋ ಒಂದು ಹೊಸ್ದಾಗಿ ಕ್ರಿಯೇಟಿವ್ ಆಗಿ ಏನೋ ಒಂದು ಮಾಡಬೇಕು ಅನ್ನೋದೊಂದು ಉದ್ದೇಶ. ಅದನ್ನ ಒಳ್ಳೆ ರೀತಿಲಿ ತೊಗೊಂಡೋಗಿ ರೀಚ್ ಮಾಡಬೇಕು ಅನ್ನೋದೊಂದು ಒಂದು ಎಲ್ಲರಿಗೂ ಇಷ್ಟ ಆಗೋ ರೀತಿಲಿ ಒಂದು ಒಳ್ಳೆ ಕಥೆನ ರೆಡಿ ಮಾಡಿಕೊಂಡು ತುಂಬ ಚೆನ್ನಾಗಿ ಸ್ಕ್ರಿಪ್ಟ್ ಮಾಡಿಕೊಂಡು ಸ್ಕ್ರೀನ್ ಪ್ಲೇ ಮಾಡ್ಕೊಂಡು ಎಲ್ಲ ರೆಡಿ ಇದೆ. ಒಂದು ಡಿಫ್ರೆಂಟ್ ಪರ್ಸ್ಪೆಕ್ಟಿವ್ ಆ್ಯಂಗಲಿಂದ ಅವರು ನನಗೆ ಒಂದು ಚಾಲೆಂಜಸ್ ಕೊಟ್ಟಿದ್ದಾರೆ. ಈ ಥರ ನನಗೆ ಬೇಕು, ಈ ಥರ ಎಲ್ಲ ಮಾಡಬೇಕು, ಮತ್ತು ಡಿಫ್ರೆಂಟಾಗಿರಬೇಕು, ಎಲ್ಲರಿಗೂ ಲೈಕ್ ಆಗೋ ರೀತಿಲಿ ಒಂದು ಒಳ್ಳೆ ಸಿನಿಮಾ ಅಂತೂ ಖಂಡಿತವಾಗ್ಲೂ ಬರುತ್ತೆ sir.
Yes sir, thank you.